ಮಕ್ಕಳಿಗೆ ಪಟ್ ಅಂತ ಮಾಡೋ ಸ್ನ್ಯಾಕ್ಸ್ ಅಂದರೆ ಇದು. ಟೆನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಫ್ರೆಂಚ್ ಫ್ರೈ. ಒಮ್ಮೆ ಮನೇಲಿ ಟ್ರೈ ಮಾಡಿ. ಹಾಯ್, ಎಲ್ಲೋ ನಮಸ್ಕಾರ. Welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ ಪೊಟೊಟೊದಲ್ಲಿ. ಒಂದು ಪೊಟೊಟೊ ಇದ್ರೂ ಸಾಕು, ಬಟ್ ನಾವು ತುಂಬ ಜನ ಇದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಕ್ವಾಂಟಿಟಿ. ಮೂರು ಪೊಟೊಟೊ ತೊಗೊಂಡಿದ್ದೀನಿ. ಫಸ್ಟು ವಾಟರಲ್ಲಿ ಅದನ್ನ ನೆನೆಸಿ ಇಟ್ಟಿರಬೇಕು. ಆ ನಂತರ
ಏನು ಬೇಕು ಸ್ನ್ಯಾಕ್ಸ್ ನಿಮಗೆ?
ಫ್ರೆಂಚ್ ಫ್ರೈಸ್ ಮಾಡೋಣ.
ನಂಗೆ ಮಾಡೋಕೆ ಬರಲ್ವಲ್ಲ?
ಮಾಡಕ್ಕೆ ಬರ್ತದೆ.
ಮಾಡಲಾ?
ಹ್ಞೂ.
Okay, done. Thumbs up. ಹ್ಞೂ, ಒಂದು ಪಪ್ಪ. ಓಹ್, ಆಯ್ತು.
ಒನ್ ಅವರ್ ಅದರಲ್ಲೇ ನೆನೆಯಕ್ಕೆ ಬಿಟ್ಬಿಡಬೇಕಿತ್ತು. ಆಮೇಲೆ ಅದನ್ನ ಕಟ್ ಮಾಡ್ಕೊಬೇಕು ಫಸ್ಟ್ ಆ ಕಡೆ ಈ ಕಡೆ ತೆಗೆದ್ಬಿಟ್ಟು. ಸ್ವಲ್ಪ ಉದ್ದುದ್ದು ಆಲೂಗಡ್ಡೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಉದ್ದುದ ಮತ್ತೆ ದಪ್ಪ ದಪ್ಪ ಇದ್ರೆ ಚೆನ್ನಾಗಿರುತ್ತೆ. ಚಿಕ್ಕದಾದ್ರೆ ಸ್ವಲ್ಪ ಸ್ಮಾಲ್ ಆಗಿ ಬರುತ್ತೆ, ಚೆನ್ನಾಗಿ ಕಾಣಲ್ಲ ಫ್ರೆಂಚ್ ಫ್ರೈಗೆ. ಸೊ ಅದಕ್ಕೋಸ್ಕರ ಈ ಥರ ಉದ್ದುದ ದಪ್ಪ ದಪ್ಪ ಇದ್ರೆ ಸರಿ. ನೋಡಿ, ಈ ಮೀಡಿಯಂ ಸೈಜ್ಗೆ ತಗೊಂಡ್ರೆ ನೀವು ತುಂಬ ಚೆನ್ನಾಗಿರುತ್ತೆ. ಅದನ್ನ ಫೋರ್ ಪೀಸ್ ಅಥವಾ ಫೈವ್ ಪೀಸ್ ಮಾಡ್ಕೊಂಡ್ರೆ ಸಾಕು ಒಂದು ಪೀಸಲ್ಲಿ. ಅಂದರೆ ತೆಳು ಬೇಡ, ಈ ಕಡೆ ಮಂದನೂ ಬೇಡ, ಸ್ವಲ್ಪ ಮೀಡಿಯಮ್ ಆಗಿರಲಿ. ನಾನು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊತಾ ಇದ್ದೀರಲ್ಲ, ಆ ಥರ ಇರಲಿ. ನೋಡಿ, ಇಲ್ಲಿ ಈ ಥರ ಈ ಗಾತ್ರದಲ್ಲಿದ್ದರೆ ಸರಿ ಹೋಗುತ್ತೆ. ಫ್ರೆಂಚ್ ಫ್ರೈ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆ್ಯಂಡ್ ಸೇಮ್ ಹೇಗೆ ಬೇಕ್ರಿ ಅಥವಾ ಇದ್ರಲ್ಲಿ ಇರುತ್ತಲ್ಲ ಫ್ರೆಂಚ್ ಫ್ರೈ, ಆ ಥರನೇ ಇರುತ್ತೆ ಸೇಮ್. ಇದನ್ನ ತಿರ್ಗಾ ಒಂದು ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಬಿಟ್ಟಿರಬೇಕು ಆಲೂಗೆಡ್ಡೆನ. ಆ ತೊಳ್ಕೊಂಡಾದ್ಮೇಲೆ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಡಬೇಕು. ಅದು ಕುದಿ ಬರ್ತಾ ಇರಬೇಕಾದ್ರೆ ಅದನ್ನ ಚೆನ್ನಾಗಿ ಹಾಕೊಬೇಕು. ಫೋರ್ ಟು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಬೆಂದರೆ ಸಾಕು. ತುಂಬ ಬೇಯಿಸೋದೇನು ಬೇಡ, ಆಲೂಗಡ್ಡೆ ಬೇಗ ಬೆಂದೋಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಆ ನಂತರ ಅದನ್ನ ಚೆನ್ನಾಗಿ ಬೆಂದಾದ್ಮೇಲೆ ಅದನ್ನ ನೋಡಿ ಈ ಥರ ಬೆಂದಿರಬೇಕು. ಈ ಥರ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ರೂಢಿಯಾಗಿಯೂ ಬರುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ಸು ಬರುತ್ತೆ. ಸೊ ಆಮೇಲೆ ಒಳಗೆ ಬೆಂದಿಲ್ಲ ಅನ್ನೋ ನೆಸೆಸಿಟಿನೇ ಇರಲ್ಲ. ಸೊ ಅದಕ್ಕೋಸ್ಕರ ಈ ಥರ ಒಂದ್ಸಲ ಬೇಯಿಸ್ಕೊಳ್ಳೋದು.
ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳುಗಳಿಗೆ ತುಂಬ ಸ್ನ್ಯಾಕ್ಸ್ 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 ಅಂತಾರೆ. ಅದು ಮಾಡಿಕೊಡಿ, ಇದು ಮಾಡಿಕೊಡಿ ಅನ್ನೋ ನಮ್ಮ ಪ್ರಾಣ ತಿಂತಾರೆ. ಅಯ್ಯೋ, ಫೋನಂತೂ ಬಿಡೋದೇ ಇಲ್ಲ. ಈಗ ಈಗಂತೂ ವ್ಲಾಗ್ ಮಾಡೋಕ್ಕೂ ಕಷ್ಟ ಆಗಿಬಿಟ್ಟಿದೆ ತುಂಬ.
ಅದು ಕುದಿ ಬರ್ತಾ ಇದೆ ನೋಡಿ. ಕುದಿ ಬಂದರೆ ಇಷ್ಟು ಬೆಂದಿದ್ರೆ ಸಾಕಾಗತ್ತೆ.
ಒಂದ್ಸಲ ನೋಡಿ. ಜಾಸ್ತಿ ಬೇಯಿಸ್ಬೇಡಿ, ಜಾಸ್ತಿ ಬೇಯಿಸಿದ್ರೆ ಅದು ಕ್ರಿಸ್ಪಿನೆಸ್ ಬರಲ್ಲ, ಸ್ವಲ್ಪ ಮೆತ್ತೆ ಮೆತ್ತೆ ಬರುತ್ತೆ. ಸೊ ಅದಕ್ಕೋಸ್ಕರ ಹೊರ್ಗಡೆ ಸಿಗುತ್ತಲ್ಲ ಆ ಥರ ಫ್ರೆಂಚ್ ಫ್ರೈ ಬೇಕಂದ್ರೆ ಸೇಮ್ ಇದೇ ಥರ ಪ್ರೊಸೆಸರ್ ಫಾಲೋ ಮಾಡಿ. ಆ ನಂತರ ಅದನ್ನ ಸೋಸ್ಕೋಬೇಕು. ವಾಟರ್ ಏನು ಇರಬಾರ್ದು ಅದರಲ್ಲಿ, ಸ್ವಲ್ಪನೂ ಇರಬಾರ್ದು. ಆ ಥರ ಕಾಟನ್ ಬಟ್ಟೆ ಅಥವಾ ಯಾವುದಾದ್ರೂ ಮೃದುವಾದ ಬಟ್ಟೆ ತಗೊಂಡು ಈ ಥರ ಎಲ್ಲಾನು ಫುಲ್ಲು ನೀರೆಲ್ಲ ಹೋಗೋ ಗಂಟ ಒಂದು five minutes to ten minutes ಈ ಥರ ಮಾಡ್ತಾ ಇರಿ. ಅದೆಲ್ಲ ಆರಕ್ಕೋಂಗೆ ಹಾಕ್ಬಿಡಿ ಒಂದು ಟೆನ್ ಮಿನಿಟ್ಸ. ಆ ನಂತರ ಇದನ್ನೆಲ್ಲ ಅಪ್ಪು ಇದು ಮಾಡ್ತಾ ಇದ್ದ, ತುಂಟಾಟ ಮಾಡ್ತಿದ್ದ. ಆ ನಂತರ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕೊಳ್ಳಿ. ಅದಕ್ಕೆ ಒನ್ ಟೂ ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಳ್ಳಿ. ಟೂ ಸ್ಪೂನ್ ಕಾರ್ನ್ಫ್ಲೋರು, ಅದಕ್ಕೆ ಒಂಚೂರು ಸಾಲ್ಟ್, ಅಂದರೆ ಒಂದು ಸ್ಪೂನು, ಯಾಕೆಂದರೆ ಬೇಯಿಸ್ಕೋಬೇಕಾದ್ರೆ ನಾವು ಸಾಲ್ಟ್ ಹಾಕಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಇವಾಗ ನೀವು ಸಾಲ್ಟ್ ಹಾಕೊಳ್ಳಿ. ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು, ತುಂಬ ಹಾಕೊಂಡ್ರೆ ಅದು ಸಾಲ್ಟ್ ಸಾಲ್ಟೇ ಇರುತ್ತೆ, ಟೇಸ್ಟ್ ಬರಲ್ಲ. ಸೊ ಅದಕ್ಕೋಸ್ಕರ ಈ ಥರ ಡಿಪ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಲ್ಲ, ಹ್ಯಾಂಡ್ ಏನು ಯೂಸ್ ಮಾಡೋದೇನು ಬೇಡ. ಹ್ಯಾಂಡಲ್ ಹ್ಯಾಂಡ್ಗಿಂತ ಈ ಥರ ಡಿಪ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಆ ನಂತರ ಬಾಣಲಿ ಇಡ್ತಾ ಇದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟೇನೆ, ಸ್ವಲ್ಪ ಡಿಪ್ ಆಗಂಗಿದ್ರೆ ಸಾಕು, ಸ್ವಲ್ಪ ಬಿಟ್ಕೊಂಡ್ರು ಸಾಕು. ಏಕೆಂದರೆ ಕರಿದಿದ್ದ ಎಣ್ಣೆ ಮತ್ತೆ ಯೂಸ್ ಮಾಡಿದ್ರೆ ಅದು ಆರೋಗ್ಯಕ್ಕೆ ಹಾನಿಕರ. ಸೊ ಅದಕ್ಕೋಸ್ಕರ ನೀವು ಇದು ಮಾಡಿ. ನೋಡಿ, ಎಲ್ಲ ಪೀಸ್ನ ಹಾಕ್ತಾ ಇದ್ದೀನಿ, ಆಲೂಗೆಡ್ಡೆ ಪೀಸ್ನೆಲ್ಲ ಚೆನ್ನಾಗಿ ಅಂದರೆ ಡೀಪ್ ಫ್ರೈ ಮಾಡ್ಬೇಕು ಸ್ವಲ್ಪ. ಕೆಲವರು ಇದನ್ನ ಎತ್ತಿಟ್ಕೋಬೋದು ಬೇಕಾದ್ರೆ, ಆ ಥರ ಕಾರ್ನ್ಫ್ಲೋರು ಮತ್ತು ಸಾಲ್ಟ್ ಹಾಕ್ಬಿಟ್ಟು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಟು ಯಾವಾಗ ಬೇಕಾದ್ರೆ ಆವಾಗ ಹಾಕೋಬೋದು. ಎಮರ್ಜೆನ್ಸಿಗೆ ಬೇಕಾದರೂ ಹಾಕೋಬೋದು. ಬೇಗ ತಕ್ಷಣಕ್ಕೆ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ಗೆಲ್ಲ ಈ ಸ್ನ್ಯಾಕ್ಸ್ ರೆಡಿ ಆಗಿಬಿಡುತ್ತೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳುಗಳಿಗೆ ಹೊರಗಡೆ ತಿಂಡಿ ತಿನ್ಸೋಕ್ಕಿಂತ ಅವ್ರು ಯಾವ್ಯಾವ ಎಣ್ಣೆಲಿ ಕರ್ದಿರ್ತಾರೋ ಏನು, ಅದ್ರ ಬದಲು ನೀವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನಮಗೂ ಖುಷಿ ಆಗುತ್ತೆ, ಮಕ್ಕಳು ತಿನ್ನೋಕ್ಕೂ ಖುಷಿ ಪಡ್ತಾರೆ, ಬಟ್ ಆರೋಗ್ಯವಾಗೂ ಇರ್ತದೆ. ನಾವು ಫ್ರೆಶ್ ಆಗಿ ಮಾಡಿರ್ತೀವಲ್ಲ, ಸೊ ಒಂದು ಇದಿರುತ್ತೆ. ಅದಕ್ಕೋಸ್ಕರ ನಮ್ಮ ಅಪ್ಪುಗಂತೂ ಈ ಥರ ಸ್ನ್ಯಾಕ್ಸ್ ಎಲ್ಲ ತುಂಬ ಇಷ್ಟ. ಸೊ
ಹೇಗೈತಪ್ಪು ಟೇಸ್ಟು?
ಚೆನ್ನಾಗಿದೆ.
ತಿಂದು ತೋರಿಸ್ಬೇಕು ಅವ್ರಿಗೆ. ಅವ್ರು ಎ ಬಿ ಸಿ ಜ್ಯೂಸನ್ನು ಹಂಗೆ ಮಾಡಿದೆ ನೀನು. ಸುಟ್ಟಿ ಆರ್ಲಿ. ಹ್ಞೂ ಗಗನಣ್ಣ ಮಿಸ್ ಮಾಡ್ಕೋತವನೆ ಅಲ್ವಾ? ಇದನ್ನ ಮಿಸ್ ಮಾಡ್ಕೋತವನೆ ಇಲ್ವಾ? ಬಿಡು, ಕೆಳಗೆ ಬಿದ್ದಿದ್ದು ಎತ್ಕೋಬಾರ್ದು. ಹಾಂ, ಬೇಡ, ನೀ ಇಲ್ಲೇ ಇರು.
ಈ ಥರ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಹೆಂಗೈತೆ?
ಸೂಪರ್.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepika lifestyle Kannada YouTube channel. Thank you so much. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.